ನಮ್ಮ ದಿನನಿತ್ಯದ ಕೆಲಸದಲ್ಲಿ ಅನೇಕ ವಸ್ತುಗಳನ್ನು ನಾವು ಯೂಸ್ ಮಾಡ್ತಿರ್ತೇವೆ. ಆದ್ರೆ ಅದರ ಸ್ವಚ್ಛತೆ ಬಗ್ಗೆ ನಾವು ಅಷ್ಟೊಂದಾಗಿ ಯೋಚನೆ ಮಾಡಲು ಹೋಗಲ್ಲ. ನಿಮ್ಗೊಂದು ವಿಚಾರ ಗೊತ್ತಾ? ಪ್ರತಿದಿನ ಉಪಯೋಗಿಸುವ ವಸ್ತುಗಳಿಂದಲೇ ನಮ್ಮ ಆರೋಗ್ಯ ಹಾಳಾಗ್ತಿದೆ. ಅದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanaದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಪ್ರತಿದಿನ ಬಳಕೆ ಮಾಡೋ ವಸ್ತುಗಳ ಸ್ವಚ್ಛತೆ ಬಗ್ಗೆ ನಾವು ಅಷ್ಟೊಂದಾಗಿ ಗಮನ ಕೊಡೋದಿಲ್ಲ. ಹೀಗಾಗಿ ನಮ್ಮ ಕಣ್ಣಿಗೆ ಕಾಣದ ಬ್ಯಾಕ್ಟೀರಿಯಾ, ವೈರಸ್ ಸೇರಿದಂತೆ ಸೋಂಕು ತರುವ ಕೀಟಾಣುಗಳು ಅವುಗಳಲ್ಲಿ ಸುಲಭವಾಗಿ ಬೆಳೆಯುತ್ತೆ. ನಾವು ಮತ್ತೆ ಅದೇ ವಸ್ತುಗಳನ್ನ ಬಳಸೋದ್ರಿಂದ ಸೋಂಕು ತಗಲುವುದು ಸಹಜ. ಹಾಗಾದ್ರೆ ಯಾವೆಲ್ಲ ವಸ್ತುಗಳು ನಮ್ಮ ನಿರ್ಲಕ್ಷ್ಯತನದಿಂದ ನಮಗೆ ಕಾಯಿಲೆ ತರ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿನಿತ್ಯ ಹಲ್ಲುಜ್ಜುವ ಟೂತ್ ಬ್ರಷ್ ಅನ್ನ ಇಡುವ ಹೋಲ್ಡರ್ನಲ್ಲಿ ಸೋಂಕುಕಾರಕ ಕ್ರಿಮಿಗಳು ಹೆಚ್ಚಾಗಿರ್ತವೆ. ತೇವಾಂಶದ ವಾತಾವರಣ ಇದಕ್ಕೆ ಪ್ರಮುಖ ಕಾರಣ. ಹೀಗಾಗಿ ಟೂತ್ ಬ್ರಷ್ ಸ್ವಚ್ಛತೆಯ ಜೊತೆಗೆ ಅದನ್ನು ಇಡುವ ಹೋಲ್ಡರ್ ಸ್ವಚ್ಛತೆಗೂ ಆದ್ಯತೆ ನೀಡಿ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಇನ್ನು ಮನೆಯಲ್ಲಿರುವ ರಿಮೋಟ್ನಲ್ಲೂ ಸೋಂಕು ಹರಡುವ ಕೀಟಾಣುಗಳಿರ್ತವೆ. ಊಟ ಮಾಡುವಾಗ ಕೂಡ ರಿಮೋಟ್ ಕೈಯಲ್ಲಿ ಹಿಡಿದುಕೊಳ್ಳುವ ಅಭ್ಯಾಸವನ್ನು ಹೆಚ್ಚಿನವರಿಗಿರುತ್ತೆ. ಇದರಿಂದಾಗಿ ನೇರವಾಗಿ ಸೋಂಕು ಹರಡುವ ಸಾಧ್ಯತೆ ಇರುತ್ತೆ. ಇನ್ನು ದಿನನಿತ್ಯ ಬಳಸೋ ಕಂಪ್ಯೂಟರ್ ಕೀಬೋರ್ಡ್ ಮೇಲೆ ಕೇವಲ ಧೂಳು ಮಾತ್ರ ಇರೋದಿಲ್ಲ, ಹಲವು ಬಗೆಯ ಸೋಂಕುಕಾರಕ ಕ್ರಿಮಿಗಳು ಕೂಡ ಇರ್ತವೆ. ಬ್ಯಾಕ್ಟೀರಿಯಾಗಳು ಕೀಬೋರ್ಡ್ ಜಾಗದಲ್ಲಿ ಹೆಚ್ಚು ಬೆಳವಣಿಗೆ ಆಗ್ತಿರುತ್ತೆ. ಇಲ್ಲೂ ಕ್ಲೀನಿಂಗ್ ವಿಷಯದಲ್ಲಿ ಎಚ್ಚರವಿರಲಿ. ಇದಲ್ಲದೆ ಅಡುಗೆ ಮನೆಯಲ್ಲಿ ಬಳಕೆ ಮಾಡುವ ಸ್ಪಾಂಜ್, ಕಿಚನ್ ಸಿಂಕ್, ಕಿಚನ್ನಲ್ಲಿ ಬಳಸೋ ಟವಲ್ ಬ್ಯಾಕ್ಟೀರಿಯಾಗಳ ಬೆಳವಣಿಗೆಗೆ ಒಳ್ಳೆಯ ಜಾಗ ಅಂತ ಹೇಳ್ಬೋದು. ತೇವಾಂಶವಿರುವ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚು ಬೆಳವಣಿಗೆ ಆಗ್ತವೆ. ಹೀಗಾಗಿ ಅಡುಗೆ ಮನೆಯ ಸ್ಪಾಂಜ್ ಅನ್ನ ಹೆಚ್ಚು ಗಲೀಜಾಗದಂತೆ ಆಗಾಗ ಸ್ವಚ್ಛವಾಗಿ ಇಟ್ಟುಕೊಳ್ಳೋದು ಒಳ್ಳೆಯದು. ಇದರಿಂದಲೇ ರೋಗ ಹರಡುವ ಸಾಧ್ಯತೆ ದಟ್ಟವಾಗಿರುತ್ತೆ. ಮಹಿಳೆಯರು ಬಳಸುವ ಹ್ಯಾಂಡ್ ಬ್ಯಾಗ್ ಅಥವಾ ಪುರುಷರ ಬಳಕೆಯ ಪರ್ಸ್ ಕೂಡ ಬ್ಯಾಕ್ಟೀರಿಯಾಗಳಿಗೆ ಸಂತತಿ ಹೆಚ್ಚಿಸಿಕೊಳ್ಳುವ ಸ್ಥಳವಾಗಿರ್ತವೆ. ಕೆಲವೊಮ್ಮೆ ಮೇಕಪ್ ಬ್ರಷ್ ಬಳಸಿ ಅದನ್ನು ಸ್ವಚ್ಛ ಮಾಡದೆ ಹಾಗೆ ಇಟ್ಬಿಡ್ತೇವೆ. ಅಲ್ಲೂ ಬ್ಯಾಕ್ಟೀರಿಯಾ ಬೆಳೆದು ನೇರವಾಗಿ ಮುಖಕ್ಕೆ ಮೇಕಪ್ ಮೂಲಕ ಎಂಟ್ರಿ ಕೊಡ್ಬೋದು. ಹೀಗಾಗಿ ನಾವು ಪ್ರತಿನಿತ್ಯ ಬಳಸೋ ವಸ್ತುಗಳನ್ನ ಶುಚಿಯಾಗಿಟ್ಕೊಳ್ಳೋದು ಒಳ್ಳೇದು. ಇಲ್ದಿದ್ರೆ ಅನಾರೋಗ್ಯಕ್ಕೆ ತುತ್ತಾಗೋದು ಗ್ಯಾರಂಟಿ. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaanaದ ಜೊತೆಗೆ ಶುಭ ಕೋರಿ. ನಮಸ್ಕಾರ.